ಬೆಂಗಳೂರಿನಲ್ಲಿ ವರುಣಾರ್ಭಟ ಹೆಚ್ಚಾಗಿದೆ. ಹೀಗಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು ರಾತ್ರಿ ಸುರಿದಂತಹ ಮಳೆಗೆ. ಇನ್ನು ಜಯನಗರದಲ್ಲಿ ಸುರಿದ ಭಾರೀ ಮಳೆಗೆ ಕಾರೊಂದು ಜಖಂಗೊಂಡಿರುವ ಘಟನೆ ನಡೆದಿದೆ. ಭಾರೀ ಮಳೆಗೆ ರಸ್ತೆಯಲ್ಲಿ ನಿಲ್ಲಿಸಿದ್ದಂತಹ ಕಾರಿಗೆ ಹಾನಿಯಾಗಿದೆ. ಕಾರಿನ ಮೇಲೆ ಏಕಾಏಕಿ ಮರ ಬಿದ್ದ ಪರಿಣಾಮ ಕಾರು ಜಖಂಗೊಂಡಿದೆ. ಸದ್ಯ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಕಾರಿನ ಮಾಲೀಕ ಪಾರಾಗಿದ್ದಾರೆ. ಎಸ್, ನಿರಂತರವಾಗಿ ನಿನ್ನೆ ಸಂಜೆಯಿಂದ ವರುಣನ ಆರ್ಭಟ ಹೆಚ್ಚಾಗಿತ್ತು. ನಿನ್ನೆ ಅಲ್ಲ, ಕಳೆದ ಎರಡು ದಿನಗಳಿಂದ ಬೆಂಗಳೂರಿನಲ್ಲಿ ಮಳೆ ಹೆಚ್ಚಾಗಿದೆ. ಇನ್ನು ಗುಡುಗು ಸಹಿತ ಗಾಳಿ, ಬಿರುಗಾಳಿ ಸಹಿತ ಮಳೆ ಆಗ್ತಾ ಇರೋದ್ರಿಂದ ಬೃಹದಾಕಾರದ ಮರಗಳೆಲ್ಲವೂ ಕೂಡ ನೆಲಕ್ಕುರುಳಿವೆ. ರೆಂಬೆ ಕೊಂಬೆಗಳೆಲ್ಲ ಕೂಡ ನೆಲಕ್ಕೆ ಬಿದ್ದು ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಇನ್ನು ಜಯನಗರದಲ್ಲಿ ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಜಯನಗರದಲ್ಲೂ ಕೂಡ ನಿನ್ನೆ ವರುಣನ ಆರ್ಭಟ ಹೆಚ್ಚಾಗಿತ್ತು. ಇಲ್ಲಿ ಮರದ ಕೊಂಬೆಗಳಷ್ಟೇ ಅಲ್ಲ, ಮರವೇ ಸಂಪೂರ್ಣವಾಗಿ ನೆಲಕ್ಕುರುಳಿರುವಂತಹ ಘಟನೆ. ಆ ಮರದ ಕೆಳಗೆ ಕಾರಿತ್ತು, ಆ ಕಾರ್ ಮೇಲೆ ಬೃಹದಾಕಾರದ ಮರ ಬಿದ್ದು ಕಾರು ಜಖಂಗೊಂಡಿರುವಂತಹ ಘಟನೆ ನಡೆದಿದೆ. ಅದೃಷ್ಟವಶಾತ್ ಕಾರಿನ ಮಾಲೀಕ ಪಾರಾಗಿದ್ದಾರೆ ಪ್ರಾಣಾಪಾಯದಿಂದ. ಜಯನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಕೇವಲ ಜಯನಗರದಲ್ಲಷ್ಟೇ ಅಲ್ಲ, ಬೆಂಗಳೂರಿನ ವಿವಿಧ ಏರಿಯಾಗಳಲ್ಲಿ ಇದೇ ರೀತಿಯ ಅವಾಂತರ ಸೃಷ್ಟಿಯಾಗಿದೆ. ಬೆಂಗಳೂರು ದಕ್ಷಿಣದಲ್ಲಿ ತೊಂಬತ್ತೊಂಬತ್ತು ಮರಗಳು ಧರೆಗುರುಳಿವೆ, ಧರೆಗೆ ಉರುಳಿದವೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಇರುವಂಥದ್ದು. ಹಾಗೆ ಯಲಹಂಕ ವಲಯದಲ್ಲಿ ಹತ್ತೊಂಬತ್ತು ಮರಗಳು ನೆಲಸಮಗೊಂಡಿದ್ರೆ, ಆ ಬೆಂಗಳೂರಿನಲ್ಲಿ ಟೋಟಲ್ ಆಗಿ ನೂರ ಹದಿನೆಂಟು ಮರಗಳು ನೆಲಕ್ಕುರುಳಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇಲ್ಲಿಯವರೆಗೂ ನೂರ ಹದಿನೆಂಟರಲ್ಲಿ ನೂರ ಐದು ಮರಗಳ ಏನು ಮರಗಳನ್ನ ತೆರವುಗೊಳಿಸಲಾಗಿದೆ. ಇನ್ನು ಮರ ಕೊಂಬೆಗಳು ಇನ್ನೂರ ಎಂಬತ್ತೈದು ಮರಗಳು, ಮರದ ಕೊಂಬೆಗಳು ಬಿದ್ದಿರೋದು ಇನ್ನೂರ ಎಂಬತ್ತ ಐದು ಮರಗಳಲ್ಲಿ ಅಂತ ಹೇಳಲಾಗಿದೆ. ಇದರಿಂದಾಗಿ ಒಂದು ಕಡೆ ವಾಹನ ಸವಾರರಿಗೆ ಕಿರಿಕಿರಿ, ಮತ್ತೊಂದು ಕಡೆ ಮಳೆ ನೀರು ಹೋಗೋದಕ್ಕೆ ಜಾಗ ಇಲ್ಲ. ಇನ್ನು ಮರಗಳ ಕೆಳಗೆ ಇರುವಂತಹ ವಾಹನಗಳು ಜಖಮಗೊಂಡಿವೆ. ಹೀಗಾಗಿ ಸಾರ್ವಜನಿಕರು ಕೂಡ ಪರದಾಡುವಂತಹ ಪರಿಸ್ಥಿತಿ. ಮತ್ತೊಂದು ಕಡೆ ತಗ್ಗು ಪ್ರದೇಶದ ಮನೆಗಳಿಗೆ ಏನು ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ರಸ್ತೆಗಳೆಲ್ಲವೂ ಕೂಡ ಕೆರೆಗಳಂತಾಗಿ ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಿರ್ಮಾಣವಾಗಿರುವಂಥದ್ದು. ಎಸ್, ಮಳೆಗೆ ಧರೆಗೆ ಉರುಳಿದ ಮರಗಳೆಷ್ಟು ಬೆಂಗಳೂರಿನಲ್ಲಿ? ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಬರೋಬ್ಬರಿ ತೊಂಬತ್ತೊಂಬತ್ತು ಮರಗಳು ಧರೆಗುರುಳಿದ್ರೆ, ಇತ್ತ ಯಲಹಂಕ ವಲಯದಲ್ಲಿ ಹತ್ತೊಂಬತ್ತು ಮರಗಳು ನೆಲಸಮಗೊಂಡಿವೆ. ಟೋಟಲ್ ಆಗಿ ಸಿಲಿಕಾನ್ ಸಿಟಿಯಲ್ಲಿ ನೂರ ಹದಿನೆಂಟು ಮರಗಳು, ಈ ಬೃಹದಾಕಾರದ ಮರಗಳು ಭಾರೀ ಮಳೆ ಹಾಗೆ ಗಾಳಿಗೆ ನೆಲಸಮಗೊಂಡಿವೆ. ಇನ್ನು ಇಲ್ಲಿಯವರೆಗೂ ನೂರ ಐದು ಮರಗಳನ್ನ ತೆರವುಗೊಳಿಸಲಾಗಿದೆ. ಇನ್ನು ಇನ್ನೂರ ಎಂಬತ್ತೈದು ಮರದ ಕೊಂಬೆಗಳು, ರೆಂಬೆ ಕೊಂಬೆಗಳು ಧರೆಗುರುಳಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಬೃಹದಾಕಾರದ ಮರಗಳು ನೆಲಕ್ಕುರುಳಿವೆ ಅನ್ನೋದ್ರ ಕುರಿತಾಗಿ. ಇನ್ನು ಆ ಮರದ ಕೆಳಗಡೆ ಅಂತಹ ಸಂದರ್ಭದಲ್ಲಿ ವಾಹನಗಳೇನಾದರೂ ಇದ್ರೆ ವಾಹನಗಳು ಸಂಪೂರ್ಣವಾಗಿ ಜಖಂಗೊಂಡಿರುವಂತಹ ಘಟನೆ ನಡೆದಿದೆ. ಅಂಡ್ ಸಾರ್ವಜನಿಕರು ಕೂಡ ಮಳೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ದಯವಿಟ್ಟು ಮರಗಳ ಕೆಳಗೆ ವಾಹನಗಳನ್ನ ನಿಲ್ಲಿಸಬೇಡಿ. ಯಾಕಂದ್ರೆ ಈ ಭಾರಿ ಮಳೆ ಹಾಗೆ ಗಾಳಿಗೆ ನಿಮ್ಮ ವಾಹನ ಜಖಂಗೊಳ್ಳುತ್ತೆ. ಸೊ ಹೀಗಾಗಿ ನಿಮ್ಮ ಎಚ್ಚರದಲ್ಲಿ ನೀವು ಕೂಡ ಇರಬೇಕು. ಎಸ್, ನಾನಾಗ್ಲೇ ಹೇಳ್ತಾ ಇದ್ದೆ, ಇದುವರೆಗೂ ಬೆಂಗಳೂರಿನಲ್ಲಿ ನೂರ ಹದಿನೆಂಟು ಮರಗಳು ನೆಲಕ್ಕುರುಳಿವೆ. ಇನ್ನು ಬೆಂಗಳೂರು ದಕ್ಷಿಣ ಭಾಗದಲ್ಲಿ ತೊಂಬತ್ತ ಒಂಬತ್ತು ಮರಗಳು ಧರೆಗುರುಳಿದ್ರೆ, ಇನ್ನು ಯಲಹಂಕ ವಲಯದಲ್ಲಿ ಹತ್ತೊಂಬತ್ತು ಮರಗಳು ನೆಲಸಮಗೊಂಡಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಟೋಟಲ್ ಆಗಿ ಬೆಂಗಳೂರಿನಲ್ಲಿ ನೂರ ಹದಿನೆಂಟು ಮರಗಳು ನೆಲಸಮಗೊಂಡಿವೆ. ಇನ್ನು ಇಲ್ಲಿಯವರೆಗೆ ಬಿಬಿಎಂಪಿ ನೂರ ಐದು ಮರಗಳನ್ನ ತೆರವುಗೊಳಿಸಿದೆ. ಇನ್ನು ಕೂಡ ಅಲ್ಲಲ್ಲಿ ಮರಗಳನ್ನ ತೆರವುಗೊಳಿಸುವಂತಹ ಕಾರ್ಯ ನಡೀತಾನೇ ಇದೆ. ಯಾಕಂದ್ರೆ ಒಂದೇ ಸಮಯಕ್ಕೆ ಇಷ್ಟೊಂದು ಮರಗಳು ನೆಲಕ್ಕುರುಳಿರೋದ್ರಿಂದ ಸಿಬ್ಬಂದಿಗಳು ಕೂಡ ಅದನ್ನ ತೆರವುಗೊಳಿಸೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಇನ್ನು ಇನ್ನೂರ ಎಂಬತ್ತೈದು ಮರಗಳ ರೆಂಬೆ ಕೊಂಬೆಗಳು ಕೂಡ ನೆಲಕ್ಕುರುಳಿರೋದ್ರಿಂದ ಸೊ ಸಿಬ್ಬಂದಿಗಳು ಕೂಡ ಆ ರೆಂಬೆ ಕೊಂಬೆಗಳನ್ನ ತೆರವುಗೊಳಿಸೋದಕ್ಕೆ ಹರಸಾಹಸವೇ ಪಡ್ತಾ ಇದ್ದಾರೆ. ಇನ್ನು ಇವತ್ತು ಕೂಡ ಇದೇ ರೀತಿ ವರುಣನ ಆರ್ಭಟ ಮುಂದುವರಿಯುವ ಸಾಧ್ಯತೆ ಕೂಡ ಇರುವಂಥದ್ದು. ಯಾಕಂದ್ರೆ ಕಳೆದ ಎರಡು ದಿನಗಳಿಂದ ಸಂಜೆ ಆದ್ರೆ, ಸಂಜೆನೂ ಇಲ್ಲ, ಅತ್ತ ಮೂರು ಗಂಟೆ ನಾಲ್ಕು ಗಂಟೆ ಆಗ್ತಾ ಇದ್ದಂತೆ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಇವತ್ತು ಕೂಡ ವರುಣನ ಆರ್ಭಟ ಮುಂದುವರಿಯುವ ಸಾಧ್ಯತೆ ಇದೆ. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಬೆಂಗಳೂರಿನಲ್ಲಿ ಕರಡ ಕಳೆದ ಎರಡು ದಿನಗಳಿಂದ ವರುಣನ ಆರ್ಭಟ ಹೆಚ್ಚಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಜನರು ಪರದಾಡ್ತಾ ಇದ್ದಾರೆ. ಅದರಲ್ಲೂ ಬೃಹದಾಕಾರದ ಮರಗಳು ನೆಲಕ್ಕುರುಳಿರೋದ್ರಿಂದ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಖಂಡಿತ ಕಳೆದ ಎರಡು ದಿನದಿಂದ ದಿನಗಳಿಂದ ಬೆಂಗಳೂರಲ್ಲಿ ಧಾರಾಕಾರವಾದಂತಹ ಮಳೆ ಆಗ್ತಾ ಇದೆ. ಮಳೆಗೆ ಬೆಂಗಳೂರು ಜನ ಅಂದ್ರೆ ಅದರಲ್ಲೂ ತಗ್ಗು ಪ್ರದೇಶ ಆಗ್ಬೋದು ಸೇರಿದಂತೆ ನಾನಾ ಭಾಗದಲ್ಲಿ ಮಳೆ ಮಳೆಯಿಂದ ಅವಾಂತರಗಳು ಎಲ್ಲೆಲ್ಲ ಆಗ್ತವೋ ಅದೇ ಭಾಗದಲ್ಲಿ ಮತ್ತದೇ ತೊಂದರೆ ಆಗುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಕಳೆದ ರಾತ್ರಿ ಸುರಿದಂತಹ ಮಳೆಯ ಒಂದು ರುದ್ರ ರೌದ್ರ ನರ್ತನ ಏನಿತ್ತು ಅದು ಸರಿಸುಮಾರು ಆ ನೂರ ಹನ್ನೊಂದು ಮಿಲಿಮೀಟರ್ ಮಳೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿರುವಂತದ್ದು. ಈ ಒಂದು ಮಳೆ ಏನಿದೆಯೋ ಅದು ನೂರ ಮೂವತ್ತ ಮೂರು ವರ್ಷಗಳ ಬಳಿಕ ಜೂನ್ ತಿಂಗಳಲ್ಲಿ ದಾಖಲಾದಂತಹ ಅತ್ಯಧಿಕ ಮಳೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಇತಿಹಾಸ ಬೆಂಗಳೂರಿನಲ್ಲಿ ಕಳೆದ ರಾತ್ರಿ ಸುರಿದಂತಹ ಮಳೆಯಿಂದ ಬಂದಿದೆ. ಆ ಇದಾದ ಬಳಿಕ ಅಂದ್ರೆ ಇನ್ನು ನೂರ ಹದಿಮೂರು ನೂರ ಮೂವತ್ತ್ ಮೂರು ವರ್ಷಗಳ ಬಳಿಕ ಇದು ಮತ್ತೆ ಮಳೆ ಆಗಿರುವಂತದ್ದು ಆ ಬೆಂಗಳೂರಿನಲ್ಲಿ ದಾಖಲಾಗಿರುವಂತಹ ಕಾರಣದಿಂದ ನೋಡೋದಾದ್ರೆ ಇದು ಕೇವಲ ಒಂದೇ ಒಂದು ಗಂಟೆ ಗಂಟೆಯಲ್ಲಿ ಬಿದ್ದಿರುವಂತಹ ಮಳೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ದಾಖಲೆ ರೀತಿಯಲ್ಲಿ ತೋರಿಸ್ತಾ ಇದೆ. ಬೆಂಗಳೂರು ದಕ್ಷಿಣದಲ್ಲಿ ಸದ್ಯ ಈ ಒಂದು ಮಳೆಯ ಒಂದು ಎಫೆಕ್ಟ್ ನಿಂದಾಗಿ ತೊಂಬತ್ತೊಂಬತ್ತು ಮರಗಳು ಧರೆಗೊಂಡಿದ್ದಾರೆ. ಯಲಹಂಕ ವಲಯದಲ್ಲಿ ಹತ್ತೊಂಬತ್ತು ಮರ, ಜೊತೆಗೆ ಇಲ್ಲಿವರೆಗೂ ನೂರ ಐದು ಮರಗಳನ್ನ ಬಿಬಿಎಂಪಿ ಅಧಿಕಾರಿಗಳು ಸದ್ಯ ಅರಣ್ಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಮರಗಳನ್ನ ತೆರವು ತೆರವು ಮಾಡಿರುವಂತದ್ದು. ಜೊತೆಗೆ ಇಡೀ ಬೆಂಗಳೂರಿನಲ್ಲಿ ಇನ್ನೂರ ಎಂಬತ್ತೈದು ಮರಗಳು ನೆಲಕ್ಕೆ ಉರುಳಿ ಬಿದ್ದಿವೆ ಎನ್ನುವ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಮಾಹಿತಿಯನ್ನ ಅಧಿಕೃತವಾಗಿ ಕೊಟ್ಟಿರುವಂತದ್ದು. ಜೊತೆಗೆ ಯಾವ್ಯಾವ ಒಂದು ನಗರದ ಪ್ರದೇಶದಲ್ಲಿ ಮಳೆ ರಾತ್ರಿ ಹೊಡೆದಿರುವಂತಹ ಮಳೆ ಬಂದಿರುವಂತಹ ಮಳೆ ದಾಖಲಾಗಿದೆ ಎನ್ನುವಂಥದ್ದನ್ನ ನೋಡೋದಾದ್ರೆ ಹೊರಮಾವು ಸದ್ಯ ಎಂಬತ್ತು ಮಿಲಿಮೀಟರ್ ಮಳೆ ಆಗಿದೆ. ಕೊಡಿ ಕೊಡಿಗೆಹಳ್ಳಿ ಎಂಬ ಎಪ್ಪತ್ತೆಂಟು ಪಾಯಿಂಟ್ ಐವತ್ತು ಮಿಲಿಮೀಟರ್ ಮಳೆ ಆಗಿದೆ. ವಿದ್ಯಾಪೀಠ ಸರ್ಕಲ್ ಆಗ್ಬೋದು, ಕೊಟ್ಟಿಗೆಪಾಳ್ಯ ಆಗ್ಬೋದು, ಜಕ್ಕೂರು, ರಾಜಮಹಲ್, ಗುಟ್ಟಹಳ್ಳಿ, ನಂದಿನಿ ಲೇಔಟ್ ಆಗ್ಬೋದು, ಹಂಪಿ ನಗರ, ಕೋರಮಂಗಲ, ದಯಾನಂದ ನಗರ, ಪೀಣ್ಯ ಕೈಗಾರಿಕಾ ಪ್ರದೇಶ, ಯಲಹಂಕ, ವಿಶ್ವನಾಥ, ನಾಗೇನಹಳ್ಳಿ, ಚಾಮರಾಜಪೇಟೆ ಸೇರಿದಂತೆ ಬೆಂಗಳೂರಿನ ಬಹುತೇಕ ಭಾಗದಲ್ಲಿ ಅತಿ ಹೆಚ್ಚಾಗಿ ರಾತ್ರಿ ಸುರಿದಿರುವಂತಹ ಮಳೆಯ ಒಂದು ಕಾರಣದಿಂದಾಗಿ ಜನರು ನಲುಗಿ ಹೋಗುವಂತ ಕೆಲಸ ಆಗಿದ್ದು, ಜೊತೆಗೆ ಕೆಲವೊಂದು ಭಾಗದಲ್ಲಿ ಮನೆಗೆ ಮಳೆ ನೀರು ನುಗ್ಗಿರುವಂತಹ ಪರಿಣಾಮ ಪರಿಣಾಮ ಏನಿತ್ತು ಆ ಒಂದು ಕಾರಣದಿಂದಾಗಿ ಮನೆಯಲ್ಲಿದ್ದಂತಹ ಜನರ ನೀರನ್ನ ಹೊರ ಹಾಕ್ಲಿಕ್ಕೆ ಪರಿತಪಿಸುವಂತ ಕೆಲಸ ಆಗಿದೆ. ಇಡೀ ರಾತ್ರಿ ಜಾಗರಣೆ ಮಾಡುವಂತ ಕೆಲಸ ಆಗಿದೆ. ಕಾರಣ ಇಷ್ಟೇ, ಬೆಂಗಳೂರಿನ ಒಂದು ಏನು ತಗ್ಗು ಪ್ರದೇಶಗಳ ಪ್ರತಿ ಬಾರಿಯೂ ಕೂಡ ಮಳೆ ನೀರು ನುಗ್ಗುತ್ತೆ. ಅದನ್ನ ಸರಿಪಡಿಸುವಂತಹ ಬಿಬಿಎಂಪಿ ಅಧಿಕಾರಿಗಳು ರಾತ್ರಿ ಕೂಡ ಆ ನಿದ್ದೆಯಲ್ಲಿ ಜಾರಿದ್ದರು ಎನ್ನುವಂಥದ್ದಕ್ಕೆ ಇದಕ್ಕೆ ಈ ನಗರ ಪ್ರದೇಶದ ತಗ್ಗು ಪ್ರದೇಶಗಳಿಗೆ ಹಾನಿಯು ಏನಾಗಿತ್ತು, ಮಳೆ ನೀರಿನಿಂದ ಮಳೆ ಒಂದು ಅನಾಹುತ ಪ್ರದೇಶಗಳಿದ್ವು ಅವೆಲ್ಲವೂ ಕೂಡ ಇದೇ ರೀತಿಯಾದಂತಹ ಒಂದು ಆ, ಮುಂದುವರೆದ ಭಾಗವಾಗಿ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಹೊರತು ಬಿಬಿಎಂಪಿ ಅಧಿಕಾರಿಗಳು ನಿದ್ದೆಯಿಂದ ಎದ್ದೇಳಲಿಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನುವಂಥದ್ದಕ್ಕೆ ಸದ್ಯ ಇದು ಈ ಒಂದು ಸ- ಒಂದಷ್ಟು ಉದಾಹರಣೆಗಳು ಸಾಕ್ಷಿ ಆಗ್ತದೆ. ಜೊತೆಗೆ ಮರಗಳು ಏನ್ ಬಿದ್ದಿದ್ದವು ಅವನ್ನ ಸರಿಪಡಿಸುವಂತ ಕೆಲಸ ಸದ್ಯಕ್ಕೆ ಅರಣ್ಯ ಇಲಾಖೆಗಳು ಇಲಾಖೆಯ ಅಧಿಕಾರಿಗಳು ಮುಂದಾಗ್ತಾ ಇದ್ದು, ಇನ್ನು ಸಾಕಷ್ಟು ಭಾಗದಲ್ಲಿ ಈ ಮರಗಳನ್ನ ತೆರವು ಮಾಡ್ಲಿಕ್ಕೆ ಹರಸಾಹಸ ಪಡುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಕೆಲವೊಂದು ಭಾಗದಲ್ಲಿ ಜಯನಗರ ಆಗ್ಬೋದು ಸೇರಿದಂತೆ ಇನ್ನೂ ಸಾಕಷ್ಟು ಭಾಗದಲ್ಲಿ ರಸ್ತೆಯಲ್ಲಿ ನಿಂತಿ ನಿಂತಿ ನಿಂತಿದ್ದಂತಹ ಮ- ಹಾಗೂ ನಿಲ್ಲಿಸಿದಂತಹ ಕಾರ್ಗಳ ಮೇಲೆ ಮರ ಸದ್ಯ ಕೆಳ ಆ, ಮರ ಮೇಲೆ ಬಿದ್ದ ಕಾರ್ಗಳು ಸೇರಿದಂತೆ ಬೈಕ್ಗಳು, ಆಟೋ, ಸಾಕಷ್ಟು ವಾಹನಗಳು ಜಖಂ ಆಗಿದ್ದು ಅವುಗಳನ್ನು ಕೂಡ ತೆರವು ಮಾಡುವಂತ ಕೆಲಸ ಆಗ್ತಾ ಇದೆ. ಮಧುಮಾಲ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.